ಸೌಮ್ಯ ಸತೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆಲ್ರೆಡಿ ಅಕ್ಟೋಬರ್ 2 ಹಿಂದಿನ ದಿನ ರಾತ್ರಿನೇ ನನ್ನ ಪ್ರಯಾಣನ ಸ್ಟಾರ್ಟ್ ಮಾಡಿದ್ದೆ. ಸೊ ಅದು ಮತ್ತೆ ಎಲ್ಲಿಂದ ಕಂಟಿನ್ಯೂ ಆಗಿದೆ ಅಂತ ಈ ವಿಡಿಯೋನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಅಯ್ಯೋ, ಕೆಳಗಡೆ ಇಲ್ಲಿದ್ರೆ ಇದು.
ಅಕ್ಕ ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡಿದ್ದವ್ರೆ. ಕಾಫಿ ಕುಡಿಯೋಣ ಅಂತ ಹೇಳ್ಬಿಟ್ಟು ತಮಿಳ್ನಾಡಲ್ಲಿ ಒಂದು ಶಾಪ್ ಹತ್ರ ನಿಲ್ಲಿಸಿದ್ರಿ ನೋಡಿ, ಅದೇ ಶಾಪು ತುಂಬ ಚೆನ್ನಾಗಿತ್ತು, ಅವ್ರಿಗೆ ಇಷ್ಟ ಆಯಿತು ಕಾಫಿ. ಹೆಂಗಿತ್ತಕ್ಕ ಕಾಫಿ?
ಸೂಪರ್.
ನಿದ್ದೆ ಎಲ್ಲ ಹೊರಟೋಯ್ತಾ?
ಎಲ್ಲ ಹೊರಟೋಯ್ತು.
ನಮ್ಮ ಮನೆಯವ್ರಿಗೆ ನಿದ್ದೆ ಬರ್ತಾ ಇದೆ ಅನ್ಸುತ್ತೆ, ಬೆವರು ಸುರಿತಾ ಇದೆ, ಮಧ್ಯರಾತ್ರಿಯಲ್ಲಿ ಬೆವರು ಸುರಿತಾ ಇದೆ. ಇಂದಿನ ವಿಡಿಯೋದಲ್ಲಿ ನಾನು ಯಾವ ಟೆಂಪಲ್ಗೆ ಹೋಗಿದ್ದೀನಿ ಅಂತ ಹೈಡ್ ಮಾಡಿದ್ದೆ ಅಲ್ವಾ? ಸೊ ಈ ವಿಡಿಯೋನಲ್ಲಿ ನಾನು ಈ ದಿನ ಹೋಗ್ತಾ ಇರುವಂತಹ ಟೆಂಪಲ್ ಪ್ರಪಂಚದಲ್ಲೇ ಈ ಒಂದು ಅತಿ ಭಯಂಕರ ಅವತಾರದಲ್ಲಿರುವಂತಹ ಅಮ್ಮವರ ತಾಯಿಯ ಟೆಂಪಲ್ ಇದಾಗಿದೆ. ಈ ಟೆಂಪಲ್ನ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನನ್ನ ಎರಡು ಪದಗಳೊಂದಿಗೆ ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಈ ದಿನ ಆ ಟೆಂಪಲ್ಗೆ ನಾವು ಇವಾಗ ಹೋಗ್ತಾ ಇದ್ದೀರಿ. ಸೊ ಆಲ್ಮೋಸ್ಟು ಇವತ್ತು ಅಮಾವಾಸ್ಯ ಅಂತ ಹೇಳಿಬಿಟ್ಟು ನಾವು ಆ ಟೆಂಪಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಿ. ಸೊ ಆ ಟೆಂಪಲ್ಗೆ ನಾನು ವಿಸಿಟ್ ಮಾಡೋದ್ರ ಜೊತೆಯಲ್ಲಿ ನಾನು ಆ ಟೆಂಪಲಲ್ಲಿ ಏನೇನೆಲ್ಲ ನೋಡಿದೆ ಮತ್ತು ಆ ಟೆಂಪಲ್ನ ಐತಿಹಾಸಿಕ ಹಿನ್ನೆಲೆಯನ್ನು ನನ್ನೊಂದು ಎರಡು ಪದಗಳನ್ನು. ಹಾಯ್, ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೂ ಸ್ವಾಗತ ಸುಸ್ವಾಗತ. So happy morning and good morning. Actually ನಾನು ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡೋಷ್ಟೊಡನೆ ಮಾರ್ನಿಂಗೇ ಆಗೋಗಿತ್ತು. ಬಟ್ ನಾವು ಸ್ವಲ್ಪ ಕಾರಲ್ಲಿ ಹಂಗು ಹಿಂಗು ಮಲ್ಕೊಂಡು, ಆದರೆ ನಮ್ಮ ಮನೆಯವ್ರ ಪಾಪ ನಿದ್ದೆನೇ ಮಾಡಿಲ್ಲ, ಫುಲ್ ಡ್ರೈವಿಂಗು. ಆದರೂ ಏನು ಮಾಡೋಕ್ಕಾಗಲ್ಲ, ಇನ್ನು ಅವರೇ ಅಲ್ವಾ, ನಾನು ಡ್ರೈವಿಂಗ್ ಮಾಡಿದ್ರೆ ಆಮೇಲೆ ಅಷ್ಟೇ ಗೋವಿಂದ. ಸೊ ಫೈನಲಿ ಟೆಂಪಲ್ಗೆ ಸೇರಿದಿರಿ. ತಮಿಳ್ನಾಡಿನಲ್ಲಿರುವಂತಹ ತುಂಬ ಪವರ್ಫುಲ್ ಟೆಂಪಲ್ಗೆ ಇವತ್ತು ನಾವು ರೀಚ್ ಆಗಿದ್ದೀರಿ. ಆ ಟೆಂಪಲ್ನ ತೋರಿಸ್ಬಿಟ್ಟು, ಸೊ ಇದು ಯಾವ ಟೆಂಪಲ್ ಅಂತ ನಾನು ಹೇಳ್ತೀನಿ. ಎಲ್ಲರೂ ನೋಡಿ, ಟೈಮ್ ಬಂದೀಗ 3:10 ಆಗಿದೆ. ಎಲ್ಲರೂ ರೋಡುಗಳಲ್ಲೇ ಮಲ್ಕೊಂಡು ನಿದ್ದೆ ಮಾಡ್ತಿದ್ದಾರೆ. ಆ್ಯಕ್ಚುಲಿ ನಾವು ಇವತ್ತು ನಮ್ಮ ಕರ್ನಾಟಕ ಕಡೆ ಅಮಾವಾಸ್ಯೆ ಇವತ್ತು, ಆದ್ದರಿಂದ ನಾವು ಇವತ್ತೇ ಅಂದ್ಕೊಂಡು ಬಂದ್ರಿ. ಬಟ್ ಇಲ್ಲಿ ಅಂದರೆ ಇವತ್ತು ನೈಟಿಂದ ಅಮಾವಾಸ್ಯೆ ಸ್ಟಾರ್ಟ್ ಆಗುತ್ತೆ. ಸೊ ಇವತ್ತು ನೈಟಿಗೆಲ್ಲ ಇಲ್ಲಿ ಇವತ್ತು ಸ್ಟಾರ್ಟ್ ಆಗಿದೆ ನೋಡಿ. ಇದೆಲ್ಲ ಲೈಟ್ ಅರೇಂಜ್ಮೆಂಟ್ಸ್ ಮತ್ತು ಫುಲ್ ಎಲ್ಲ ಇಲ್ಲಿ ಅಂಗಡಿ ಶಾಪ್ಸ್ ಎಲ್ಲ. ಮತ್ತು ನಾಳೆ ಏನಾದರೂ ಇಲ್ಲಿ ಬಂದಿದ್ದಿದ್ರೆ ನನಗೆ ಮೊದಲೇ ಅರ್ಥ ಆಗೋಯ್ತು, ಒಂದು 2-3 ಕಿಲೋಮೀಟ್ರ್ ದೂರದಿಂದನೇ ನಾವು ಪಾರ್ಕಿಂಗ್ ಮಾಡಿಕೊಂಡು ನಡ್ಕೊಂಬರ್ಬೇಕಾಗುತ್ತೆ. ಇನ್ನೂ ಜಾಸ್ತಿನೇ 5-6 ಕಿಲೋಮೀಟ್ರ್ ದೂರದಿಂದ.
ಯಾಕೆ ಅಂದರೆ ಇಲ್ಲಿ ಅಮಾವಾಸ್ಯೆನೇ ಅಲ್ಲ, ಮಹಾಲಯ ಅಮಾವಾಸ್ಯೆ ಅಂದ್ರೂ ಸಹ ಫುಲ್ ರಶ್ ಇರುತ್ತೆ. ಎಷ್ಟು ರಶ್ಶು ಅಂದರೆ ನಾರ್ಮಲ್ ಸಣ್ಣ ಪುಟ್ಟ ಟೆಂಪಲ್ಸಲ್ಲೇ ಜಾತ್ರೆ ಅಂದರೆ ನೋಡಿರ್ತೀರಲ್ವ, ಅಂಥದ್ದು ಇಷ್ಟು ದೊಡ್ಡ ಟೆಂಪಲಲ್ಲಿ ಅಮಾವಾಸ್ಯೆ ದಿನ ವಿಶೇಷ ಪೂಜೆ ಅಮ್ಮವಾರಿಗೆ. ಅದರಿಂದ ಫುಲ್ ರಶ್ ಇರುತ್ತೆ. ಹತ್ತತ್ರ ನಾವು ಏನಾದರೂ ನಾಳೆ ಏನಾದರೂ ಈ ಟೆಂಪಲ್ ವಿಸಿಟ್ ಮಾಡಿದರೆ ನಾವು ದರ್ಶನ ಮುಗಿಸ್ಕೊಂಡು ಆಚೆ ಹೋಗೋದೇ ಬೆಳಗ್ಗೆ ಬಂದಿದ್ರೆ ಸಂಜೆ ಆಗ್ತಿತ್ತು. ಸೊ ಸದ್ಯಕ್ಕೆ ಆ ಒಂದು ಇದರಿಂದ ನಮಗೆ ಗೊತ್ತಿಲ್ಲದೆ ಅನ್ಫಾರ್ಚುನೇಟ್ಲಿ ಪಾರಾದ್ರಿ. ಸೊ ಈಗ ನಾನು ವಿಸಿಟ್ ಮಾಡಿರುವಂತಹ ಈ ಅದ್ಭುತವಾದ ಟೆಂಪಲ್ ಬಗ್ಗೆ ಈ ದಿನ ನಾನು ಮಾತಾಡ್ತೀನಿ. ಪ್ರಪಂಚದಲ್ಲಿಯೇ ಎಲ್ಲಿಯೂ ಇಲ್ಲದಂತಹ ಅಪರೂಪವಾದ ರೂಪ ಹೊಂದಿರುವ ತಾಯಿಯ ದೇವಾಲಯ ಇದಾಗಿದೆ. ಆ ಪ್ರಸಿದ್ಧ ದೇವಾಲಯವೇ ಮೇಲ್ಮಲೈನೂರು ಅಂಗಳಮ್ಮ ದೇವಾಲಯ. ತಮಿಳುನಾಡಿನ ಅದ್ಭುತ ಮಹಿಮೆಯುಳ್ಳ ದೇವಾಲಯ ಇದಾಗಿದೆ. ಮುಖ್ಯವಾಗಿ ಇಲ್ಲಿ ಅಮ್ಮನವರು ಗರ್ಭವನ್ನು ಧರಿಸಿದ ಅವತಾರದಲ್ಲಿ ಮಲಗಿರುವ ತಾಯಿಯಾಗಿ ಕಾಣಿಸುತ್ತಾರೆ. ಚೆನ್ನೈಯಿಂದ ತಿರುವಣ್ಣೂರ್ ಹೋಗುವ ಮಾರ್ಗ ಮಧ್ಯದಲ್ಲಿ ಹಾಗೂ ಕೋಲಾರದಿಂದ ಸುಮಾರು 200 ಕಿಲೋಮೀಟರ್ ದೂರದಲ್ಲಿ ಬರುತ್ತದೆ. ಇಲ್ಲಿ ಬರುವಂತಹ ಹೆಣ್ಣು ಮಕ್ಕಳಿಗೆ ವಿವಾಹವಾಗದಿದ್ದರೆ, ಮಕ್ಕಳು ಆಗದಿದ್ದರೆ, ಎಂತಹದ್ದೇ ಹೆಣ್ಣು ಮಕ್ಕಳ ಸಮಸ್ಯೆಗೆ ವಿಶೇಷವಾಗಿ 3 ಅಮಾವಾಸ್ಯೆ ಎಂದು ಇಲ್ಲಿ ತಾಯಿಯ ದರ್ಶನ ಮಾಡಿದರೆ ಸಾಕು, ಕೋರಿಕೆಗಳು ನೆರವೇರುತ್ತವೆ. ಅರಿಶಿಣ ಕೊಂಬು, ಮಕ್ಕಳು ಇಲ್ಲದವರಿಗೆ ಉಯ್ಯಾಲೆ, ಈ ರೀತಿ ಅನಾರೋಗ್ಯಕ್ಕೆ ಇಲ್ಲಿ ಹರಕೆ ಕಟ್ಟಿದರೆ ತಪ್ಪದೇ ನೆರವೇರುತ್ತದೆ ಎಂಬುದು ಇಲ್ಲಿನ ಭಕ್ತರ ನಂಬಿಕೆಯಾಗಿದೆ. ಎಂತಹದ್ದೇ ಭೂತ ಪೇತ ಪಿಶಾಚಿ ಕಣ್ಣು ದೃಷ್ಟಿ ಎಲ್ಲದಕ್ಕೂ ಇಲ್ಲಿ ಶಾಶ್ವತ ಪರಿಹಾರ ಇಲ್ಲಿ ಸಿಗುತ್ತದೆ. ಇನ್ನು ಐತಿಹಾಸಿಕ ಹಿನ್ನೆಲೆಯ ವಿಚಾರಕ್ಕೆ ಬಂದರೆ ಪಾರ್ವತಿ ತಾಯಿಯೇ ಅಂಗಳಮ್ಮ ತಾಯಿಯಾಗಿ ತುಂಬು ಗರ್ಭಿಣಿಯಾಗಿ ಭಕ್ತಾದಿಗಳ ಕೋರಿಕೆ ನೆರವೇರಿಸಲು ಇಲ್ಲಿ ನೆಲೆಯೂರಿದ್ದಾರೆ ಎಂಬುದು ಇಲ್ಲಿನ ಪುರಾಣ ಕಥೆಯಾಗಿದೆ. ಎಷ್ಟೋ ಭಕ್ತಾದಿಗಳು ತಮ್ಮ ಕೋರಿಕೆಗಳನ್ನು ಇಲ್ಲಿ ತಾಯಿಯ ಮುಂದೆ ಇಟ್ಟು ನೆರವೇರಿ ತಾಯಿಗಾಗಿ ತಾವು ಹೊತ್ತುಕೊಂಡಿರುವಂತಹ ಹರಕೆಯ ಸೇವೆಯನ್ನು ಸಲ್ಲಿಸಿರುವಂತಹ ಪ್ರತೀಕ ಈ ಒಂದು ಸ್ಥಳಕ್ಕೆ ಸೀಮಿತವಾಗಿದೆ. ಇಲ್ಲಿ ಇನ್ನೊಂದು ವಿಶೇಷತೆ ಏನು ಅಂತಂದರೆ, ಇಲ್ಲಿ ತಾಯಿಗೋಸ್ಕರ ಎಷ್ಟೊಂದು ಜನ ಹರಕೆ ಮಾಡ್ಕೊಂಡಿರೋದು. ತಾಯಿಗೆ ಅರ್ಶಿನ ಕುಂಕುಮ ಆಗಿರ್ಬೋದು, ಬಳೆ ಆಗಿರ್ಬೋದು, ಆಕೆಗೆ ಸೀರೆ ಆಗಿರ್ಬೋದು, ಮತ್ತು ಏನು ಹರಕೆ ಹೊತ್ಕೊಂಡಿರ್ತಾರೋ ಅದನ್ನು ತೀರದ ಮೇಲೆ ಇಲ್ಲಿ ಬಂದು ತಾಯಿಗೆ ಹರಕೆಯನ್ನು ತೀರಿಸ್ತಾರೆ. ಇಲ್ಲಿ ಪ್ರತಿಯೊಂದು ಸಮಸ್ಯೆಗೂ ಸಹ ಪರಿಹಾರ ಸಿಗುತ್ತೆ ಅನ್ನೋದು ಇಲ್ಲಿನ ಜನರ ನಂಬಿಕೆಯಾಗಿದೆ. ತಾಯಿಯ ಮೇಲೆ ಅಷ್ಟೇ ನಂಬಿಕೆಯನ್ನು ಜನರು ನಂಬಿದ್ದಾರೆ. ಅಷ್ಟೇ ಪವರ್ಫುಲ್ಲಾಗಿ ಇಲ್ಲಿ ಆಂಗಾಳಮ್ಮ ತಾಯಿ ನೆಲೆಯೂರಿದ್ದಾಳೆ ಅಂತ ಹೇಳಿದರೆ ತಪ್ಪಿಲ್ಲ.
ಸ್ಟ್ರೈಟ್ ಹೋದ್ರೆ ಸ್ಟ್ರೈಟ್ ಹೋಗೋಕ್ಕಾಗತ್ತಾ?
ಸೊ ಇಂತಹ ಅದ್ಭುತ ದೇವಸ್ಥಾನಕ್ಕೆ ನಮಗೂ ಸಹ ಒಬ್ಬರು ಹೇಳೋದ್ರಿಂದ ಈ ಒಂದು ಟೆಂಪಲ್ಗೆ ಅವ್ರ ಜೊತೆ ನಾವು ವಿಸಿಟ್ ಮಾಡಿದ್ರಿ, ತುಂಬ ಚೆನ್ನಾಗಿದೆ ಅಂತ.
ಇಲ್ಲಿ ಬಾರಪ್ಪ, ಸ್ಟ್ರೈಟ್ ಸ್ಟ್ರೈಟ್ ನಡ್ರಿ. ಸುತ್ತ ಹಾಕೊಂಡು ಬರಬೇಕು.
ಅದಕ್ಕೆ ನಾವು ಟೆಂಪಲ್ಗೆ ವಿಸಿಟ್ ಮಾಡೋ ಟೈಮ್ ಬಂದು ಮಾರ್ನಿಂಗ್ 3 o'clockಗೆ ನಾವು ಟೆಂಪಲ್ ಹತ್ರ ಇದ್ರಿ.
ಹೋಗಲ್ಲ, ನಡ್ರಿ ಹಿಂಗೆ.
ಆದರೆ ಇಲ್ಲಿ ಟೈಮಿಂಗ್ ಬಂದು ಓಪನ್ ಆಗೋದು 5 ಓ ಕ್ಲಾಕ್ಗೆ.
ಹಂಗೋದ್ರೆ ಹಂಗೆ ಸುತ್ತ ಹಾಕೊಂಡು ಬರಬೇಕು.
5 ಓ ಕ್ಲಾಕಿಗೆ ಏನಾಗುತ್ತೆ ಅಂತಂದರೆ, ಇಲ್ಲಿ 4 ದ್ವಾರಗಳಿಂದ ಭಕ್ತಾದಿಗಳನ್ನು ದೇವಸ್ಥಾನಕ್ಕೆ ಬರಮಾಡ್ಕೊಳ್ತಾರೆ. ಮೊದಲನೇದ ದ್ವಾರ ಒಂದು ಕಡೆ 100 ರೂಪಾಯಿ ಟಿಕೆಟ್ ಇರುತ್ತೆ, ಇನ್ನೊಂದು ಕಡೆ ಉಚಿತ ದರ್ಶನಕ್ಕೆ ದಾರಿ ಇರುತ್ತೆ, ಇನ್ನೊಂದು ಕಡೆ ಇನ್ನೊಂದು ಸ್ವಲ್ಪ ಕಾಸ್ಟ್ಲಿ ಟಿಕೆಟ್ ಇರುತ್ತೆ. ಸೊ ಯಾವುದಕ್ಕೆ ಕಂಫರ್ಟಬಲ್ ಆಗಿದೆಯೋ ಭಕ್ತಾದಿಗಳು ಆ ಒಂದು ಇದಕ್ಕೆ ಹೋಗ್ಬೋದು. 5 ಗಂಟೆಗೆ ಅಲ್ಲಿ ಡೋರ್ ಓಪನ್ ಆಗುತ್ತೆ.
ಇಲ್ಲಿ ಹೋದ್ರೆ ಅರ್ಧ ಕಿಲೋಮೀಟ್ರ್, ಅಲ್ಲಿ ಹೋದ್ರೆ 3 ಕಿಲೋಮೀಟ್ರ್.
5 ಗಂಟೆಗೆ ನಾವು ಅಲ್ಲಿ ಸ್ಟಾರ್ಟ್ ಮಾಡಿದ್ರೆ ಅಲ್ಲಿರೋ ಕ್ಯೂಗಂತೂ ಒಂದು ಸ್ವಲ್ಪ ಹೊತ್ತು ಮಲಗೋದು, ಒಂದು ಸ್ವಲ್ಪ ಹೊತ್ತು ಎದ್ದೇಳೋದು, ಹೋಗೋದು, ಆ ರೀತಿ ಮಾಡಿದ್ರೂ ಸಹ ದೇವರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಈ ರೀತಿ ದೇವರ ದರ್ಶನ ಮುಗಿಸ್ಕೊಂಡು ನಾವು ಆಚೆ ಬಂದಿದ್ದೆ. ಅಲ್ಲಿ ನನಗೆ ನಾನು ಆಲ್ರೆಡಿ ಹೇಳಿದ್ನಲ್ಲ, ಇಲ್ಲಿ ಎಂತಹ ಕಣ್ಣು ದೃಷ್ಟಿಗೆ ದೃಷ್ಟಿನ ತೆಗ್ದಾಕ್ತಾರೆ. ಇಲ್ಲಿರುವಂತಹ ಇವರ ಕೈಯಲ್ಲಿ ದೃಷ್ಟಿಯನ್ನು ತೆಗ್ದಾಕೊಂಡ್ರೆ ಯಾವುದೇ ಕಣ್ಣು ನಮ್ಮ ಮೇಲೆ ಬಿದ್ದಿದ್ರೂ ಸಹ ದೂರ ಆಗುತ್ತೆ ಅನ್ನೋದು ಇಲ್ಲಿನ ನಂಬಿಕೆ. ಅದಕ್ಕೆ ನಮ್ಮ ಮನೆಯವರಂತೂ ಅವ್ರ ಕೈಲಿ ನಿಂಬೆಹಣ್ಣು ಕೊಟ್ಟು ಮತ್ತು ಆ ತೆಂಗಿನಕಾಯಿನ ಕೊಟ್ಟು ನನಗೆ ದೃಷ್ಟಿ ತೆಗ್ಸಾಕಿದ್ರು. ತುಂಬ ಚೆನ್ನಾಗಿ ಅವರು ದೃಷ್ಟಿ ತೆಗೆದ್ರು. ಈ ರೀತಿ ಅದು ನಾವು ಬಂದಿದ್ದು ಅಮಾವಾಸ್ಯೆ ಅಂದ್ಕೊಂಡು, ಬಟ್ ಅದು ಅಮಾವಾಸ್ಯೆ ರಾತ್ರಿಯಿಂದ ಸ್ಟಾರ್ಟ್ ಆಗುತ್ತೆ. ಈ ದಿನ ಬಂದಿದ್ದಕ್ಕೆ ಇಷ್ಟು ಮಾತ್ರ ಖಾಲಿ ಇದೆ.
ಈ ಲೆಫ್ಟು.
ನೀವು ಬೇಕಾದರೆ ಅಂಗಾಳಮ್ಮ ತಾಯಿ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಯೂಟ್ಯೂಬಲ್ಲಿ ಹೊಡೆದ್ರೆ ಗೊತ್ತಾಗುತ್ತೆ.
ಈ ರೋಡ್ಗೆ ಸುತ್ತ ಹಾಕೊಂಡು ಬರ್ಬೇಕಾಯ್ತು.
ಓ, ಅವತ್ತಂತೂ ದೊಡ್ಡ ಜಾತ್ರೆನೇ, ಒಂದು 10 ಕಿಲೋಮೀಟರ್ವರೆಗೂ ಅಂಗಡಿಗಳು, ಎಲ್ಲ ಕಡೆ ನಿಂಬೆಹಣ್ಣು, ಎಲ್ಲ ಕಡೆ ದೃಷ್ಟಿ ತೆಗೆಯೋದು, ಎಲ್ಲ ಕಡೆ ದೇವ ಭೂತಗಳನ್ನು ಬಿಡಿಸೋದು ಎಲ್ಲನೂ ಸಹ ನಾವು ನೋಡ್ತೀರಿ. ಇದೆಲ್ಲ ಏನೇ ಆಗಿರಲಿ, ನಾವು ಹೋಗಿದ್ದ ದಿನ ಅಂತೂ ಪ್ರಶಾಂತವಾಗಿ ದೇವರ ದರ್ಶನನ ಮುಗಿಸ್ಕೊಂಡು ಆಚೆ ಬಂದು ನಾನು ದೃಷ್ಟಿನ ತಕ್ಕೊಂಡು ಮತ್ತು ನಮ್ಮ ಹಸ್ಬೆಂಡ್ಗೂ ಸಹ ಅವ್ರ ಕೈಲಿ ನಿಂಬೆಹಣ್ಣಿಂದ ಹಿಳಿ ತೆಗೆಸಿ ಅಲ್ಲಿಂದ ಟೆಂಪಲ್ನ ಮುಗಿಸ್ಕೊಂಡು ನಾವು ಹೊರಗಡೆ ಬಂದ್ವಿ.
ರೈಟ್ಗೆ ರೈಟ್ಗೆ ಕಟ್ಕ ಕಟ್ಕ ಹತ್ರ ತುಂಬ ಜನತೆ
ಅಲ್ಲಿ ಜಸ್ಟ್ ಹಾಗೆ ತಾನೇ ಶಾಪ್ಸು
ಬರಿಬೇಕು.
ಓ, ಅಲ್ಲಿ ದೇವ್ರನ್ನ ಕೂರಿಸಿದಾಗ ಫುಲ್ ಜನ ಇರ್ತಾರೆ.
ತೆರೆಯೋಕ್ಕೆ ಸ್ಟಾರ್ಟ್ ಆಗ್ತಾಯಿತ್ತು. ನೋಡಿ, ಇವಾಗ ನಾನು ವಿಡಿಯೋನ ತೋರಿಸ್ತಾ ಇದ್ದೀನಲ್ಲ, ಈ ಪ್ಲೇಸಲ್ಲಿ ಇವತ್ತಿನ ದಿನ ರಾತ್ರಿ ಅಂದರೆ ಅಕ್ಟೋಬರ್ 2 ಅಮಾವಾಸ್ಯೆ ದಿನ ರಾತ್ರಿ ಅಲ್ಲಿ ದೇವರನ್ನ ಅಲಂಕಾರವನ್ನು ಮಾಡಿ ಅಲ್ಲಿ ಕೂರಿಸ್ತಾರೆ. ಸೊ ಆ ದಿನ ರಾತ್ರಿ ಅಂತೂ ಬಹಳ ವಿಜೃಂಭಣೆಯಿಂದ ತಾಯಿಗೆ ಮಹಾಲಯ ಅಮಾವಾಸ್ಯವನ್ನು ಆಚರಣೆ ಮಾಡ್ತಾರೆ. ಅವತ್ತಂತಲೇ ಅಲ್ಲ, ಪ್ರತಿ ಅಮಾವಾಸ್ಯೆಗೂ ಸಹ ಇಲ್ಲಿ ವಿಶೇಷ ಪೂಜೆ ಇರುತ್ತೆ. ಆದರೆ ಒಂದು ಹೆಜ್ಜೆ ಕೂಡ ಇಡೋಕ್ಕೆ ಜಾಗ ಇರಲ್ಲ. ಆದರೆ ಅಮಾವಾಸ್ಯೆ ದಿನ ಹೋದ್ರೇ ಇಲ್ಲಿ ತುಂಬ ಒಳ್ಳೆಯದು, ತಾಯಿ ಅವರ ಒಂದು ಸಮಸ್ಯೆಗಳಿಗೆ ಪರಿಹಾರ ನೀಡ್ತಾಳೆ ಅನ್ನೋದು ಇಲ್ಲಿನ ಒಂದು ನಂಬಿಕೆ ಆಗಿದೆ. ಈ ರೀತಿ ನಾವು ಹೋಗಿದ್ದ ದಿನ ಅಂತೂ ಫುಲ್ ರಶ್ ಇತ್ತು. ಆ ರಶಲ್ಲಿ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ನಿದ್ದೆ ಮಾಡೋದು, ಸ್ವಲ್ಪ ದೇವ ದರ್ಶನಕ್ಕೆ ಅಂತ ಕ್ಯೂನಲ್ಲಿ ಕಂಟಿನ್ಯೂ ಮಾಡೋದು, ಈ ರೀತಿ ಮಾಡಿ ಫೈನಲಿ ದರ್ಶನಕ್ಕೆ ಅಂತ ಹೇಳಿಬಿಟ್ಟು ನಾವು ಮುಂದೆ ಬಂದ್ರಿ. ಮತ್ತು ದರ್ಶನಕ್ಕೆ ಅಂತ ಮುಂದೆ ಬರೋ ಟೈಮಲ್ಲಿ ಅಲ್ಲಿ ಒಂದು ಪುಟ್ಟ ಪುಟ್ಟ ಒಂದು ರಸೀದಿಯನ್ನು ಮಾಡ್ತಾರೆ. ಮತ್ತು ನೀವು ದರ್ಶನಕ್ಕೆ ಹೋಗೋಕ್ಕೆ ಮೊದಲು ಟಿಕೆಟ್ನ ತೊಗೋಬೇಕು. ನಾವು ತೊಗೊಂಡಿರೋ ಟಿಕೆಟ್ ಇದು. ಅಲ್ಲಿ ಇನ್ನೇನಾಗಿರುತ್ತೆ ಅಂತಂದರೆ, ಏನಾದರೂ ಅಂದರೆ ಸಮಸ್ಯೆ ಇದ್ದರೆ ಅಥವಾ ಏನಾದರೂ ಅಂತಂದರೆ ಅಲ್ಲಿ ಚಿಕ್ಕದಾಗಿ ಅದೇ ದೇಹದ ರೀತಿಯಲ್ಲಿ ಒಂದು ಸಿಲ್ವರ್ ಕಲರ್ ಶೀಟಲ್ಲಿ ಅದನ್ನು ಕೊಟ್ಟಿರ್ತಾರೆ. ಅದನ್ನು ಹಿಳಿ ತೆಗೆದು ನಾವಲ್ಲಿ ಏನು ದೇವರ ಮುಂದೆ ಇರುವಂತಹ ಒಂದು ನಾವು ದೇವ್ರಿಗೆ ಹುಂಡಿಗೆ ಅಂತ ಕಾಸು ಹಾಕ್ತಿರಲ್ವ, ಸೊ ಆ ಹುಂಡಿನಲ್ಲಿ ಇದನ್ನು ಹಾಕಿದ್ರೆ ಅವ್ರಿಗೆ ಒಳ್ಳೇದಾಗತ್ತೆ ಅಂತ ಇಲ್ಲಿ ನಂಬಿಕೆ. ಸೊ ನಮ್ಮ ಹಸ್ಬೆಂಡು ಸಹ ಇದನ್ನು ತೊಗೊಂಡು ನೋಡಿ, ಅದರ ಚಿತ್ರ ಈ ರೀತಿ ಇರುತ್ತೆ. ಇದನ್ನು ನಾವು ನಮ್ಮ ತಲೆಗೆ 3 ಸುತ್ತು ಹಾಕಿ ನಮಗೆ ಅಂದರೆ ಇಳಿ ತೆಗಿತಿರಲ್ಲ ನಾವು, ಆ ರೀತಿ ಇಳಿ ತೆಗೆದು ಹುಂಡಿಗೆ ಹಾಕಬೇಕು. ಆ ರೀತಿ ಹಾಕಿಬಿಟ್ಟು ದೇವರ ದರ್ಶನ ಅಂತೂ ತುಂಬ ಚೆನ್ನಾಗಿ ಮಾಡಿಕೊಂಡು ಆಚೆ ಬಂದೆ. ಆಚೆ ಬಂದರೆ ಇಲ್ಲಿ ಪ್ರಸಾದಗಳ ಒಂದು ಇದಿರುತ್ತೆ. ಅಲ್ಲಿ ಬೇಕಿದ್ರೆ ನಿಮಗೆ ತಾಯಿಯ ಪ್ರಸಾದ ಸಿಗುತ್ತೆ. ಲಡ್ಡು ಬೇರೆ ಬೇರೆ ಎಲ್ಲ ರೀತಿಯ ವೆರೈಟಿ ಪ್ರಸಾದ ಇರುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ತಗೊಂಡು ಆಚೆ ಬಂದರೆ ಇಲ್ಲಿ ಇನ್ನೊಂದು ತಾಯಿಯನ್ನು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅಲ್ಲಿನೂ ಸಹ ಆ ತಾಯಿಯ ದರ್ಶನವನ್ನು ಪಡೆದು ನಾವು ಆಚೆ ಬಂದ್ರಿ. ಆಚೆ ಬರ್ತಾ ಇದ್ದರೆ ಮೇನಲ್ಲಿ ಫುಲ್ಲು ವರಂಡ ಥರ, ಅಂದರೆ ಸ್ವಲ್ಪ ಚೌಟ್ರಿ ಥರ ತುಂಬ ದೊಡ್ಡದಾಗಿದೆ. ಅಲ್ಲಿ ನಾನು ನೋಡಿದ್ದು ಏನಂತಂದರೆ ಪ್ರತಿಯೊಂದು ಸ್ತಂಭಕ್ಕೂ ಸಹ ಅಂದವಾಗಿ ಹೆಣ್ಣಿನ ಒಂದು ವಿಗ್ರಹಗಳನ್ನು, ಅಂದರೆ ದೇವತೆಯರ ಒಂದು ವಿಗ್ರಹಗಳನ್ನು ಕೆತ್ತನೆ ಮಾಡಿದ್ರು. ಅದನ್ನೆಲ್ಲ ನಾನು ನೋಡಿಕೊಂಡು ಅದನ್ನು ಸಹ ನಾನು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡು ಬಂದೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರವಾಗಿ ಒಂದೊಂದು ಒಂದು ರೀತಿಯ ಭಂಗಿಯಲ್ಲಿ ಒಂದೊಂದು ಒಂದು ನೃತ್ಯ ಕನ್ಯರು ಇರ್ಬೋದು ಅಥವಾ ದೇವತೆಯನ್ನೇ ಇರ್ಬೋದು, ಆ ರೀತಿ ಕೆತ್ತನೆ ಮಾಡಿದ್ದಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು. ಸೊ ಇದೆಲ್ಲವನ್ನು ನೋಡಿಕೊಂಡು ನಾವು ಆಚೆಗೆ ಬಂದ್ರಿ. ಇದು ಆಚೆ ಇರುವಂತಹ ದೇವರ ದೇವಸ್ಥಾನದ ಗೋಪುರ ಇದಾಗಿದೆ. ಇಲ್ಲಿಂದ ಆಚೆ ಬಂದು ನಾವೇನು ಮಾಡಿದ್ವಿ ಅಂತಂದರೆ ಅಲ್ಲಿ ಬಿಸಿ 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 ವಡೆ ಹಾಕ್ತಾಯಿದ್ರು. ಸೊ ಆ ವಡೆ ಟೇಸ್ಟ್ ಮಾಡಿದ್ವಿ. ಜೊತೆಯಲ್ಲಿ ಅಲ್ಲಿ ಬಳಕೆ ಆಗ್ತಾನೆ ಆಗ್ತಾ ಇರೋದ್ರಿಂದ ಎಲ್ಲ ಅಂಗಡಿಗಳು ಓಪನ್ ಮಾಡ್ತಾಯಿದ್ದಾರೆ. ಪ್ರತಿ ಅಂಗಡಿ ಮುಂದೆನೂ ಸಹ ಅಂದವಾದ ರಂಗೋಲಿಗಳನ್ನ ಹಾಕಿದ್ರು. ಅದಂತೂ ನನಗೆ ತುಂಬಾ ಇಷ್ಟ ಆಯಿತು. ಆ ಅಂದವಾದ ರಂಗೋಲಿಗಳನ್ನೆಲ್ಲ ನಾನು ಕ್ಯಾಪ್ಚರ್ ಮಾಡಿಕೊಂಡೆ. ಮತ್ತು ಶಾಪ್ಸ್ ಎಲ್ಲ ಓಪನ್ ಆಗಿತ್ತು ನೋಡಿ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ ಈ ಬಿಂದಿಗೆ ಬಂದು ಹುಂಡಿ, ಅದು ಎಷ್ಟು ಚೆನ್ನಾಗಿ ಬಿಂದಿಗೆನಲ್ಲಿ ಕಾಣಿಸ್ತಾ ಇತ್ತು. ಸೊ ಅಲ್ಲಿ ನಮ್ಮ ಪ್ರಜ್ವಲ್ಗೆ ಮತ್ತು ನಮ್ಮ ಮನೇಲಿ ಇಡೋದು ಸುಮ್ಮನೆ ಇಡೋದಕ್ಕೆ ಅಂತ ಒಂದು ಎರಡನ್ನ ಅದನ್ನು ಪರ್ಚೇಸ್ ಮಾಡಿದೆ. ಹಂಗೆ ಅಕ್ಕಪಕ್ಕ ಇರುವಂತಹ ಎಲ್ಲ ಅಂಗಡಿಗಳನ್ನು ಸಹ ನಾನು ನೋಡ್ಕೊಂಡು ಬರ್ತಿದ್ದೆ.
ಕಡೆ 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 ಕಡೆ.
ಅಲ್ಲಿ ಒಂದೊಂದು ಸ್ವಲ್ಪ ಮತ್ತು ದೇವರ ಮೆರವಣಿಗೆನೂ ಸಹ ಆಗ್ತಾಯಿತ್ತು. ಅದ್ರ ಜೊತೆಯಲ್ಲಿ ನಾನು ಸ್ವಲ್ಪ ಎಲ್ಲೇ ಆಗಲಿ ಟೆಂಪಲ್ಸ್ಗೆ ಹೋದರೆ ಅಲ್ಲಿರುವಂಥ ಶಾಪ್ಸ್ನ ನೋಡೋದಂತೂ ತುಂಬಾ ಖುಷಿ ಕೊಡುತ್ತಲ್ಲ. ಸೊ ಅದೇ ರೀತಿ ನಾನು ಅಲ್ಲಿರೋ ಶಾಪ್ಸ್ನೆಲ್ಲ ನೋಡ್ಕೊಂಬರ್ತಾಯಿದ್ದೆ.
ರಾಣಿಪೇಟೆ ರೋಡ್.
ನನಗಲ್ಲಿ ತುಂಬ ಇಷ್ಟ ಆಗಿದ್ದು ಅಂದರೆ ಟಾಯ್ಸ್. ಅಲ್ಲಿರುವಂಥ ಟಾಯ್ಸ್ ಎಲ್ಲ ನನಗೆ ತುಂಬಾ ಇಷ್ಟ ಆಯಿತು. ಆ ಟಾಯ್ಸ್ನೆಲ್ಲ ಎಷ್ಟು ಏನು ಅಂತ ಕೇಳ್ಕೊಂಡು ಯಾವುದು ತೊಗೊಳಕ್ಕಂತೂ ಹೋಗಿಲ್ಲ, ಯಾಕಂದರೆ ಆಲ್ರೆಡಿ ಮನೆ ತುಂಬಾ ಟಾಯ್ಸ್ ತುಂಬಿದೆ, ಅದಕ್ಕೆ ಯಾವ ಟಾಯ್ಸು ತೊಗೊಳಕ್ಕೆ ಹೋಗಿಲ್ಲ. ಸೊ ಜಸ್ಟ್ ಆ ಉಂಡಿನ ಮಾತ್ರ ತೊಗೊಂಡು ನಾವು ಮತ್ತೆ ರಿಟರ್ನ್ ಆದ್ರಿ.
ಈ ಒಂದು ಪ್ರಸಿದ್ಧಿ ದೇವಾಲಯವನ್ನು ನೋಡಿಕೊಂಡು ಇನ್ನೊಂದು ಪ್ರಪಂಚ ಪ್ರಖ್ಯಾತ ಪ್ರಸಿದ್ಧಿ ಪ್ರವಾಸಿಗರ ತಾಣವಾದಂತಹ ದೇವಾಲಯಕ್ಕೆ ನಾನು ಭೇಟಿ ನೀಡಿದೆ. ಆಲ್ರೆಡಿ ಈ ವಿಡಿಯೋ ನೋಡಿದ್ರೆ ನಿಮಗೆ ಅದು ಯಾವ ಟೆಂಪಲ್ಲು ಅಂತ ಗೆಸ್ ಮಾಡಿರ್ತೀರಿ. ಸೊ ಈ ಟೆಂಪಲ್ನ ಬಗ್ಗೆ ನಾವು ಎಷ್ಟೊತ್ತಿಗೆ ಹೋದ್ರಿ, ಯಾವ ಥರ ದರ್ಶನ ಆಯಿತು, ಇನ್ನಷ್ಟು ವಿವರಣೆಗಳೊಂದಿಗೆ ಮತ್ತೆ ಭೇಟಿ ಆಗೋಣ. ಸೊ ಇನ್ನೊಂದು ವಿಡಿಯೋನಲ್ಲಿ ನಾನು ಪೂರ್ತಿ ನೆಕ್ಸ್ಟ್ ಯಾವ್ಯಾವ ಟೆಂಪಲ್ಗೆ ಹೋದ್ರಿ, ಸೊ ಹೆಂಗೆ ನನ್ನ ಟ್ರಿಪ್ ಕಂಪ್ಲೀಟ್ ಆಯಿತು ಅಂತ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಯಾರೆಲ್ಲ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡ್ತಾಯಿದ್ದೀರಿ, ಸೊ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋ ಮೂಲಕ ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. Thank you for watching.